Hi friends,
Hi friends, welcome to Sahana Kairuchi. ಇವತ್ತೇನು ಮಾಡೋದು ರೆಸಿಪಿ?
ಇವತ್ತು ರೆಸಿಪಿ ಚಪಾತಿ ಇದುವ. ಚಪಾತಿ ತಗೊಂಡು ನೂಡಲ್ಸ್ ಮಾಡೋದು ಇವತ್ತು.
ಹಾಂ, chapathinoodles.
chapathinoodles ಅದು ಮಸ್ತ ನೂಡಲ್ಸ್.
ಹಾಂ
ಅದಕ್ಕೆ ಹೆಂಗೆ ಮಾಡೋದು, ಅದಕ್ಕೆ ಏನೇನು ಬೇಕು ಅಂತ ನೋಡ್ಕೊಂಬರೋಣ ಬರ್ರಿ ಫ್ರೆಂಡ್ಸ್. ತಮ್ಮನ್ನ ನಾ ಎರಡು ಚಪಾತಿಲೇ ತೊಗೊಂಡ್ಬಿಟ್ಟೇನೆ ಈಗ.
ಹಾಂ ಹಾಂ
ಇವು ನೋಡಿ, ಈಗ ಇವು ಉಳ್ಳಿ ಮಾಡ್ಕೊಂಡು ಕಟ್ ಮಾಡ್ಕೊಂಡ್ಬಿಡ್ತೀವಿ.
ಹಾಂ
ಇವು ರಾತ್ರಿ ಮಾಡಿದ್ದು ಚಪಾತಿ, ಇವು ರಾತ್ರಿ ಮಾಡಿದ ಚಪಾತಿ ಇವು.
ಹಾಂ ಹಾಂ
ಇವನ್ನ ನಾವು chapathinoodles ಮಾಡಾಕತ್ತೀವಲ್ಲ ಈಗ, ಅದ್ರ ಸಂಬಂಧ ಕಟ್ ಮಾಡ್ಕೋತೇನೆ ನೋಡಿ ನಾನು.
ಹಾಂ
ಈ ಥರ ಉಳ್ಳಿ ಮಾಡ್ಕೊಂಡು chapathinoodles ಮಾಡಕ್ಕೆ ಒಂದು ಸ್ವಲ್ಪ ಚಪಾತಿ ಮೆತ್ತಗಿರ್ಬೇಕು.
ಹಾಂ. ಹ್ಞೂ.
ಇವು ನೋಡಿ ನೂಡಲ್ಸ್ ಮಾಡ್ತೇನೆ ನೋಡಿ ನಾನೀಗ, ಕಟ್ ಮಾಡ್ತೇನೆ ನೋಡಿ
I1 I
ಈ ಥರ.
अच्छा, वहाँ पर दिखाता है।
ಇದು ನೋಡಿ ಈ ಥರ ಸಣ್ಣ ಕಟ್ ಮಾಡ್ಕೋತೇನೆ ನೋಡಿ ನಾನು.
ಪಪ್ಪು, ಇವೆಲ್ಲ ಕಟ್ ಮಾಡ್ಕೊಂಡು.
ಕಟ್ ಮಾಡ್ಕೊಂಡೆ ನೋಡಿ ತಮ್ಮನ್ನ.
ಹಾಂ
ನೋಡಿ ಈ ಥರ ಮಾಡ್ಕೊಂಡೆ ನೋಡಿ ನಾನು.
ಹಾಂ
ಈ ಥರ ರೌಂಡ್ ರೌಂಡ್ ತೆಳ್ಳಗೆ ಕಟ್ ಮಾಡ್ಕೊಂಡೇನೆ.
ಹಾಂ
ಇದನ್ನೀಗ ನೂಡಲ್ಸ್ ಮಾಡೋಣ ಬಾ ತಮ್ಮನ್ನ.
ಹಾಂ ಹಾಂ
ಈಗ ನೋಡಿ ನಾನು ಬಾಳ್ಗೆ ಬಿಸಿ ಮಾಡಾಕಿಟ್ಟೇನೆ, ಅದು ಆಗೈತಿ ಈಗ ಬಿಸಿ.
ಹಾಂ ಹಾಂ
ಅದ್ರೊಳಗೆ ಒಂದು 3 ಸ್ಪೂನಷ್ಟು ಒಳ್ಳೆಣ್ಣೆ ಹಾಕ್ಕೊಂಬಿಡ್ತೇನೆ ನೋಡಿ, 3 ಸ್ಪೂನಷ್ಟು.
ಹಾಂ ಹಾಂ. ಮಸ್ತ್ ಅಕ್ಕ ಏನು ಪಪ್ಪು ಇವ?
ಮಸ್ತ್ ಆಕೈತಿ ಇದು ತಮ್ಮನ್ನ.
ಹಾಂ
ಅರ್ಧ ಇಂಚಷ್ಟು ಅಲ್ಲ ಇದು, ಹಿಂಗೆ ಪೀಸ್ ಪೀಸ್ ಕಟ್ ಮಾಡ್ಕೊಂಡೆ ನೋಡಿ ನಾನು, ಅದನ್ನು ಹಾಕೊಳತ್ತೆ ನೋಡಿ.
ಹಾಂ
ಆಮ್ಯಾಗ 2 ಮೆಣಸಿನ್ಕಾಯಿ ಅದನ್ನು ಕಟ್ ಮಾಡ್ದೇನೆ, ಅದನ್ನು ಹಾಕೊಳತ್ತೆ ನೋಡಿ.
ಹಾಂ
ಆಮ್ಯಾಗ ಹಂಗೆ ಉಳ್ಳಾಗಡ್ಡಿ ಒಂದು 3 ಉಳ್ಳಾಗಡ್ಡಿ ಉದ್ದುದಕ್ಕೆ ತೆಳ್ಳಗೆ ಕಟ್ ಮಾಡೇನಿ, ಅದನ್ನು ಹಾಕೊಳತ್ತೆ ನೋಡಿ. ಇದು ನೋಡಿ ಎಲ್ಲ ಮಿಕ್ಸ್ ಮಾಡ್ಕೊತೇನೆ ಎಣ್ಣೆಯಾಗ ಚಲೋ ಹೊತ್ನ್ಯಾಗಿ ಮಿಕ್ಸ್ ಮಾಡ್ಕೊಂಡು ಇದು ಮೆತ್ತಗಾಗಲಿ ಉಳ್ಳಾಗಡ್ಡಿ. ಈಗ ನೋಡು, ಒಂದು ಟಮಾಟಿ ತೊಗೊಂಡೆ ನಾನು, ತೆಳ್ಳಗೆ ಈ ಥರ ಚೌಕ್ ಚೌಕ್ ಪೀಸ್ ಕಟ್ ಮಾಡ್ಕೊಂಡೆ ನೋಡಿ, ಅದನ್ನು ಹಾಕೊಳತ್ತೆ ನೋಡಿ. ಅದನ್ನು ಪೂರಾ ಮಿಕ್ಸ್ ಮಾಡ್ಕೊಂಡ್ಬಿಡ್ತೇನೆ ನೋಡಿ ತಮ್ಮನ್ನ. ಈಗ ತಮ್ಮನ್ನ ನೋಡಿ ಇವೆಲ್ಲ ಮೆತ್ತಗಾಗಲಿ, ಮೆತ್ತಗಾಗೋ ಮಟನ ಕರ್ಕೊಂಬಿಡೋಣ ನೀವು, ಇದು ಫ್ರೈ ಮಾಡ್ಕೊಂಬಿಡೋಣ ನೀವು. ಸ್ವಲ್ಪ ಮೆತ್ತಗಾದ್ರೆ ಸಾಕು ಇವು, ಅಂದ್ರೆ ಬಾಯಿ ಒಳಗೆ ಖರ ಖರ ಅನ್ನಂಗಿಲ್ಲ, ಮೆತ್ತಗಾತು ಅಂದ್ರೆ ಚಲೋ ಅನಿಸ್ತೈತಿ ಬಾಯಾಗ ತಿನ್ನಾಕ. ಈಗ ನೋಡಿ ತಮ್ಮನ್ನ ಅರ್ಧ ಸ್ಪೂನ್ ಅಷ್ಟು ಅರ್ಶಿನ ಹಾಕೊಳತ್ತೆ ನಾನು.
ಹ್ಞೂ
ಆಮ್ಯಾಗ ಜೀರಾ ಪೌಡ್ರ್ ಒಂದು ಅರ್ಧ ಸ್ಪೂನ್ ಅಷ್ಟೆ.
ಹಾಂ.
ಆಮ್ಯಾಗ ಒಂದು ಸ್ವಲ್ಪ ಅರ್ಧ ಸ್ಪೂನಷ್ಟು ಗರಂ ಮಸಾಲ, ಹಾಂ, ಅರ್ಧ ಸ್ಪೂನಷ್ಟು ಧನಿಯಾ ಪುಡಿ, ಹಾಂ, ಒಂದು ಚಿಟಿಗೆ ಅಷ್ಟು ಕಾಳು ಮೆಣಸು ಹಾಕೊಳತ್ತೆ ನೋಡು.
ಗರಂ ಮಸಾಲ, ಧನಿಯಾ ಪುಡಿ, ಕಾಳು ಮೆಣಸು.
ಆಮ್ಯಾಗ ಹಾಂ ಹಾಕ್ಕೊಂಡೇನಿ ಒಂದು ಸ್ವಲ್ಪ ಒಂದು ಸ್ಪೂನಷ್ಟು ಖಾರ ಪುಡಿ, ಯಾಕಂದ್ರೆ ನಾವು ಮೆಣಸಿನ್ಕಾಯಿನ ಹಾಕ್ಕೊಂಡೇವಿ ಈಗ, ಖಾರ ಪುಡಿನೂ ಹಾಕೊಳತ್ತೇವೆ ನೋಡಿ ಹಾಕ್ಕೊಳ್ಬೇಕು.
ಎಲ್ಲ ಹಾಕೊಂಡೆ ಏನು ಪಪ್ಪು? ಖಾರ ಪುಡಿ. ಹ್ಞೂ.
ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಹಾಕ್ಕೊಂಡೆ ನೋಡ್ರಿ ನಾ ಈಗ.
ಮತ್ತು ಅವು ಖಾರ ಖಾರ ಆತಂದ್ರೆ ಹ್ಞೂ ಲಾಸ್ಟಕ್ಕೆ ಪಪ್ಪು ಅದು.
ಹಾಂ, ಇದನ್ನು ಎಲ್ಲ ಪೂರ ಮಿಕ್ಸ್ ಮಾಡ್ಕೊಂಬಿಡ್ತೇನೆ ನೋಡಿ ತಮ್ಮನ್ನ.
ಹ್ಞೂ.
ಈಗ ನೋಡಿ ತಮ್ಮನ್ನ ನಾ 2 ಮೊಟ್ಟೆ ಹಾಕ್ಕೊಳಕತ್ತೇನೆ.
ಮೊಟ್ಟೆ.
ಹಾಂ, ತತ್ತಿ 2 ತತ್ತಿ ಹಾಕೋತೇನೆ ನೋಡಿ ಒಂದು ಸ್ವಲ್ಪ.
ಹ್ಞೂ
ಈಗ
ಹ್ಞೂ
2 ತತ್ತಿ ಹಾಕೊಳತ್ತೇನೆ ನೋಡಿ ನಾನೀಗ. ಈಗ ನೋಡಿ ತಮ್ಮನ್ನ ನಾ ಎರಡು ಎಲ್ಲ ಮಿಕ್ಸ್ ಮಾಡ್ಕೊಂಬಿಡ್ತೇನೆ ಈಗ ತತ್ತಿ ಜೊತೆ ಎಲ್ಲ.
ಹ್ಞೂ ಹ್ಞೂ.
ನೋಡ್ತಮ್ಮ ಈಗ ತತ್ತಿ ಎಲ್ಲ ಫ್ರೈ ಆತ ಬೇಯ್ಕೊಂಡು ಬಿಟ್ಟೈತೆ ನೋಡಿ.
ಹ್ಞೂ
ತತ್ತಿ ಎಲ್ಲ ಬೆಂದು ಬಿಟ್ಟೈತಿ.
ಹ್ಞೂ ಹ್ಞೂ
ಈಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡು ಇದ್ರೊಳಗೆ ಡಾರ್ಕ್ ಸೋಯಾ ಸಾಸ್ ಹಾಕ್ಕೊಳ್ಳೋಣ.
ಹ್ಞೂ
ಒಂದು 2 ಸ್ಪೂನ್ ಅಷ್ಟು.
ಡಾರ್ಕ್ ಸೋಯಾ ಸಾಸ್.
ಹಾಂ, ಒಂದು 2 ಸ್ಪೂನ್ ಅಷ್ಟು ಹಾಕ್ಕೊಂಡ್ಬಿಡ್ತೇನೆ ನೋಡಿ ನಾನು.
ಹ್ಞೂ
ಅದನ್ನೆಲ್ಲ ಮಿಕ್ಸ್ ಮಾಡ್ತೇನೆ ನೋಡಿ.
ಹ್ಞೂ ಪಾಪು ಪಪ್ಪು ಈಗ ವಾಸನೆ ಬರಾತೈತಿ.
ಚಲೋ ವಾಸನೆ ಬರ್ತೈತೆ.
ಹಾಂ.
ಮತ್ತು chapathinoodles ಅಂದ್ರೆ ಸೇಮ್ ನೂಡಲ್ಸ್ ಆದಂಗೆ ರಾತ್ರಿ ಏನು ಉಳಿದಿರ್ತಾವಲ್ಲ ಚಪಾತಿ, ಅದನ್ನ ಮಾಡ್ಕೊಳ್ಳೋದು.
ಹ್ಞೂ
ಈಗ ನೋಡ್ರಿ ಟಮಾಟಿ
ಸೋಯಾ ಸಾಸ್ ಏನದು?
ಅಲ್ಲ, ಟಮಾಟಿ ಕೆಚಪ್.
ಕೆಚಪ್.
ಟಮಾಟಿ ಕೆಚಪ್ ಹಾಕೋತೆ ನೋಡ. ಸ್ವಲ್ಪ ಅದೊಂದು ಸ್ವಲ್ಪ ಹಾಕೊಂಡೆ.
ಹ್ಞೂ ಹ್ಞೂ
ಈಗೆಲ್ಲ ಇದನ್ನು ಮಿಕ್ಸ್ ಮಾಡಿಬಿಡ್ತೇನೆ ನೋಡಿ ನಾನು.
ಹ್ಞೂ
ಈಗ ನೋಡ್ತಮ್ಮನ, ನಾವೇನು ಚಪಾತಿ ಕಟ್ ಮಾಡಿ ಇಟ್ಕೊಂಡಿದ್ದೆಲ್ಲ ಅದನ್ನೀಗ ಹಾಕ್ಕೊಳತ್ತೆ ನೋಡಿದ್ರೊಳಗೆ.
ಹಾಂ ಹ್ಞೂ ಹಾಂ, ರೆಡಿ.
ಈಗ ನೋಡ್ತಮ್ಮ ಎಲ್ಲ ಮಿಕ್ಸ್ ಮಾಡ್ಕೊಳತ್ತೇನೆ ಈಗ.
ಹಾಂ,
ನೋಡಿ ನಮ್ಮ chapathinoodles ಅಷ್ಟು ಮಸ್ತ್ ರೆಡಿ ಆಯ್ತು ನೋಡಿ.
ಇಷ್ಟೇ ಪಪ್ಪು?
ಇದ್ರೊಳಗೆ ಹಾಕ್ಕೊಳ್ಳೋರು ಕ್ಯಾರೆಟು ಹಾಕ್ಕೋತಾರ, ಆಮ್ಯಾಗ ಕ್ಯಾಬೇಜು ಹಾಕ್ಕೋತಾರ.
ಹ್ಞೂ ಹ್ಞೂ
ನಾನು ಏನು ಹಾಕಿಲ್ಲ. ಹುಡುಗರಿಗೆ ಕೊಡ್ಬೇಕಂದ್ರೆ, ಸಣ್ಣ ಮಕ್ಳಿಗೆ ಕೊಡ್ಬೇಕಂದ್ರೆ ಈ ಥರ ಇದ್ರೆ ಸಾಕು.
ಹ್ಞೂ ಹ್ಞೂ
ಮನ್ನ ಈ ನೋಡು ನಮ್ಮದು chapathinoodles ರೆಡಿ ಆತ.
ಹ್ಞೂ
ಅದ್ರೊಳಗೆ ಈಗ ಸ್ವಲ್ಪ ಮ್ಯಾಗ ಕೊತ್ತಂಬರಿ ಹಾಕ್ಕೊಂಡ್ಬಿಡ್ತೇನೆ ನಾನು. ಕೊತ್ತಂಬರಿ ಹಾಕ್ಕೊಂಡು ಹಿಂಗೆ ಚಲೋತ್ನಾಗಿ ಮಿಕ್ಸ್ ಮಾಡಿಬಿಡ್ತೇನೆ. ನೋಡಿ ಎಷ್ಟು ಮಸ್ತಾಗಿ ರೆಡಿ ಆಯ್ತು ನೋಡು ತಮ್ಮನ್ನ.
ಹಾಂ
ಈ ನೋಡು ನಾವು ನೂಡಲ್ಸ್ ಮಾಡಿದ್ವಿ ಚಪಾತಿದ.
ಹ್ಞೂ
ಈ ನೋಡಿ ಟೇಸ್ಟ್ ಮಾಡಿ ಹೇಳ ನಮ್ಮ ಫ್ರೆಂಡ್ಸಿಗೆಲ್ಲ.
ಹ್ಞೂ
ತಗೋ, ಏ ತಗೋ ಚಮಚ ತಗೋ. ತಮ್ಮನ್ನ ಟೇಸ್ಟ್ ಮಾಡಿದಿ ಮತ್ತೆ ಹೇಳ ಫ್ರೆಂಡ್ಸಿಗೆಲ್ಲ.
ಮಸ್ತ್ ಐತಿ ಫ್ರೆಂಡ್ಸ್.
ನೋಡ್ರಿ ನಮ್ಮ ತಮ್ಮನ್ನಾಗ ಮಾತ ಬರಾಕತ್ತಿಲ್ರಿ ಫ್ರೆಂಡ್ಸ್. chapathinoodles ತಿಂದು ಕುಳೇನಕೀಗೆ ನೋಡಂತಾಡ್ರಿ ಫ್ರೆಂಡ್ಸ್. ನಾನು ಸ್ವಲ್ಪ ರುಚಿ ನೋಡ್ತೀನಿ ಹೆಂಗಾಗೈತೆ ಅಂತ ಹೇಳಿ ಟೇಸ್ಟ್ ಮಾಡಿ ಹೇಳ್ತೀನಿ. ಫ್ರೆಂಡ್ಸ್ ಮಸ್ತ್ ಆಗೈತೆ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ನಾವು ಮಾಡಿದ್ರಿ ನೂಡಲ್ಸ್ ಚಪಾತಿ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ ಫ್ರೆಂಡ್ಸ್, ಶೇರ್ ಮಾಡಿರಿ ಹಾಗೂ ಒಳ್ಳೆ ಒಳ್ಳೆ ರೆಸಿಪಿ ನೋಡಾಕ ರೆಡಿ ಆಗಿರಿ ಫ್ರೆಂಡ್ಸ್.